Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಲಕ್ಷ್ಮಿಯ ವಾರ. ಈ ದಿನ ಷಷ್ಠಿ ಬಂದಿದೆ. ಷಷ್ಠಿ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಅಂದರೆ ಕಾರ್ತಿಕೇಯನನ್ನು ಪೂಜಿಸುವ ದಿನ. ಕಾರ್ತಿಕೇಯ ಅನ್ನೋದು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸ್ನೇಹಿತರೆ ತೀರದೇ ಇರುವ ಸಮಸ್ಯೆಗಳಿರುತ್ತಲ್ವ, ಅದನ್ನು ಬಗೆಹರಿಸಿಕೊಳ್ಳೋದಕ್ಕೆ ಆ ತಂದೆಯ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಸುಮಾರು ಜನಕ್ಕೆ ಎಷ್ಟೋ ಸಮಸ್ಯೆಗಳು ಅನ್ನೋದು ಇರುತ್ತೆ. ಎಲ್ರಿಗೂ ಎಲ್ಲ ಪರಿಹಾರಗಳು ಕೂಡ ಕೈ ಹಿಡಿಯೋದಿಲ್ಲ. ಅವರಿಗೆ ತಕ್ಕಂಥ ಅಂದರೆ ಅವರ ಸಮಸ್ಯೆಗೆ ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಈ ರೀತಿಯ ಷಷ್ಠಿಯ ದಿನಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಲ್ಲಿ ಎಲ್ಲಾದರೂ ನಿಮಗೆ ಹತ್ತಿರದಲ್ಲೇ ದೇವಸ್ಥಾನಗಳಿದ್ದರೆ ಅಭಿಷೇಕಕ್ಕೆ ಅಂತ ನೀವು ಅಕ್ಕಿ ಹಿಟ್ಟನ್ನು ತಗೊಂಡೋಗ್ಬಿಟ್ಟಿದ್ದೆ ಈ ಪರಿಹಾರ ಮಾಡ್ಕೊಳ್ಳಿ. ಅಂದರೆ ಅಭಿಷೇಕ ಮಾಡಿಸ್ಕೊಂಡು ಬನ್ನಿ, ಏನು ಸಮಸ್ಯೆ ಇರುತ್ತೋ ಅದು ಬಗೆಹರಿಯುವಂಥದ್ದು. ಹಾಗೆ ಈ ದಿನ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತೀನಿ. ನಾವು ತುಳಸಿ ಕಟ್ಟೆಯನ್ನು ಇಟ್ಕೊಂಡಿದ್ರೆ ತುಳಸಿ ಕಟ್ಟೆಯ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಳಸಿ ಕಟ್ಟೆಯ ಹತ್ರ, ತುಳಸಿ ಕಟ್ಟೆನೇ ಇಲ್ಲ ನಮ್ಮ ಮನೆಯ ಹತ್ರ ಅಂದರೆ ನೀವು ನಿಮ್ಮ ದೇವರ ಮನೆಯಲ್ಲಿ ನೀವು ಪೂಜೆ ಮಾಡುವಂಥ ಜಾಗದಲ್ಲೇ ಮಾಡ್ಕೊಳ್ಬಹುದು. ಈ ಪರಿಹಾರನ ಮಾಡಿಕೊಂಡಾಗ ಮುಟ್ಟಿದ್ದೆಲ್ಲ ಬಂಗಾರ ಅಂತ ಹೇಳ್ತೀವಿ ನೋಡಿ, ಆ ಥರ ಸ್ನೇಹಿತರೆ ಎಲ್ರಿಗೂ ಎಲ್ಲ ಸಮಸ್ಯೆಗಳು ಒಂದೇ ಸರಿ ಬಗೆಹರಿಬೇಕು ಅಂತ ಕೂಡ ಎಲ್ಲೂ ಇರೋದಿಲ್ಲ. ಆದರೆ ಎಲ್ಲವೂ ಒಂದೇ ಸರಿ ಬಗೆಹರಿಯುವಂಥ ಒಂದು ಚಾನ್ಸ್ ಕೂಡ ಸಿಗುವಂಥದ್ದಿರುತ್ತೆ. ಅದು ನಮ್ಮ ಪೂಜೆಗಳು, ನಮ್ಮ ಕರ್ಮಫಲ, ನಾವು ಮಾಡುವಂಥ ಏನೇ ರೆಮಿಡಿಗಳು ಇದೆಲ್ಲವೂ ಕೂಡ ಒಂದು ನಂಬಿಕೆಯಿಂದ ಮಾಡಿಕೊಂಡಾಗ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದು ಅರಿಶಿಣದ ಪರಿಹಾರ. ಗುರುವಾರ ಅಂದರೆ ಗುರುಬಲ ನಮಗೆ ಜಾಸ್ತಿ ಆಗಬೇಕು. ಗುರುಗ್ರಹ ಅನ್ನೋದು ನಮ್ಮ ಸ್ಥಾನದಲ್ಲಿ ಗಟ್ಟಿಯಾಗಿದ್ದರೆ ನಮಗೆ ನಾವು ಏನು ಬಯಸ್ತೀವಿ, ಏನು ಕೇಳ್ಕೊಳ್ತೀವಿ, ಪ್ರತಿಯೊಂದು ನಮಗೆ ಸಿಗುತ್ತೆ. ಇಲ್ಲ ಅಂದರೆ ಈ ಹಗ್ಗನೇ ಹಾವಾಯಿತು ಅಂತ ಹೇಳ್ತೀವಿ ನೋಡಿ, ಆ ಥರ ಪರಿಸ್ಥಿತಿಗಳು. ಅದಕ್ಕೋಸ್ಕರ ಗುರುಬಲ ಹೆಚ್ಚಾಗೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಗಂಡ, ಮಕ್ಕಳು, ಸಂಸಾರ ಇದೆಲ್ಲವೂ ಕೂಡ ಚೆನ್ನಾಗಿರುತ್ತೆ. ನಮಗೆ ಒಂದೊಂದು ಸಾರಿ ಸ್ನೇಹಿತರೆ ನಮ್ಮ ಮಕ್ಕಳೇ ನಮಗೆ ಶತ್ರುಗಳಾಗ್ಬಿಡ್ತಾರೆ, ಗಂಡನೇ ಶತ್ರು ಆಗ್ಬಿಡ್ತಾನೆ, ಅಥವಾ ಹೆಂಡತಿನೇ ಗಂಡನಿಗೆ ಶತ್ರು ಆಗುವಂಥದ್ದು. ಈ ಥರ ನಮಗೆ ಚೆನ್ನಾಗಿಲ್ಲ ಯಾವುದೂ ಅಂದಾಗ ನಮ್ಮ ಬಳಿ ಚೆನ್ನಾಗಿರುವಂಥವರೇ ನಮ್ಮನ್ನು ಶತ್ರುಗಳ ಥರ ನೋಡಿಬಿಡ್ತಾರೆ. ಇದೆಲ್ಲವೂ ನಮಗೆ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಅಂಥ ಸಂದರ್ಭಗಳಲ್ಲಿ ನಮಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಯಥಾವತ್ತಾಗಿ ಈ ದಿನ ಇನ್ನಷ್ಟು ವಿಶೇಷತೆ ಇದೆ. ಈಕ್ವೆನಿಕ್ಸ್ ಅಂತ ಹೇಳ್ತೀವಿ, ಅಂದರೆ ಸಮಾನತೆ. ಇದು ಬಂದು ವರ್ಷದಲ್ಲಿ 2 ಬಾರಿ ಮಾತ್ರ ಬರುವಂಥದ್ದು, ಮಾರ್ಚಲ್ಲಿ, ಸೆಪ್ಟೆಂಬರಲ್ಲಿ. ಈಗ ಸೆಪ್ಟೆಂಬರಲ್ಲಿ ನೆಕ್ಸ್ಟ್ ಬರುತ್ತೆ, ಈಗ ನಮಗೆ ಮಾರ್ಚಲ್ಲಿ ಬಂದಿದೆ. ಅಂದರೆ ರಾತ್ರಿ ಹಗಲು ಎರಡೂ ಸಮಾನವಾಗಿ ಇರುತ್ತೆ. ಪ್ರಕೃತಿಯಲ್ಲಿ ತುಂಬ ಶಕ್ತಿ ಅಡಗಿರುವಂಥ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬಹುದು. ವೆರಿ ಪವರ್ಫುಲ್ ಡೇ ಈ ದಿನ. ಇದನ್ನು ನೀವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಸೆಪ್ಟೆಂಬರ್ವರೆಗೂ ಕಾಯಬೇಕಾಗುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ಈ ದಿನ ನಿಮ್ಮ ನಂಬಿಕೆಯಿಂದ ನೀವು ಏನೇ ಪರಿಹಾರಗಳನ್ನು, ಏನೇ ರೆಮಿಡಿಗಳನ್ನು ಮಾಡಿಕೊಂಡಾಗ, ನಿಮ್ಮ ಇಷ್ಟ ದೇವರನ್ನು ಕೇಳಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡಾಗ 100% ಸಕ್ಸಸ್ ಆಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ಗುರುವಾರ ಆಗಿರೋದ್ರಿಂದ ಗುರುಬಲ ಹೆಚ್ಚಾಗಬೇಕಲ್ವ, ಅರಿಶಿಣವನ್ನು ಸ್ವಲ್ಪ ತಗೊಳ್ಳಿ. ದೇವ್ರ ಮನೆಯಲ್ಲಿರುವ ಅರಿಶಿಣವನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ದೀಪ ಹಚ್ಚೇ ಹಚ್ತೀವಿ ನಾವು, ಮಿಸ್ ಮಾಡ್ಕೊಳ್ದೇನೆ. ತುಳಸಿ ಕಟ್ಟೆಯ ಹತ್ತಿರ ಯಾರು ದೀಪಾರಾಧನೆ ಮಾಡೋದಿಲ್ವೋ, ನೀವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಅದರ ಫಲ ಅನ್ನೋದು ಸಿಗೋದಿಲ್ಲ. ತುಳಸಿ ಕಟ್ಟೆಯ ಹತ್ತಿರ ದೀಪವನ್ನು ನೀವು ಸೀದಾ ಅದು ಕ್ಲೀನ್ ಮಾಡಿ ಇಟ್ಕೊಂಡು ಅದರಲ್ಲಿ ಮೊದಲು ಅರಿಶಿಣ ಹಾಕಬೇಕು. 2 ಮೊಗ್ಗಿರುವಂಥ ಲವಂಗವನ್ನು ನೀವು ಹಾಕಬೇಕು. ಅದರ ಮೇಲೆ ತುಪ್ಪ ಅಥವಾ ಎಣ್ಣೆ ನಿಮ್ಮ ಶಕ್ತಿಯ ಅನುಸಾರ ಹಾಕಿಬಿಟ್ಟು ಬತ್ತಿಗಳನ್ನು ಹಾಕಿ, 2 ಬತ್ತಿಗಳನ್ನು ಹಾಕಿಬಿಟ್ಟು ಕೇಳ್ಕೊಳ್ಬೇಕು ಸಂಕಲ್ಪ ಮಾಡಿಕೊಂಡು. ಈ ಅರಿಶಿಣದ ದೀಪ ಬಂದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ, ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಮಾನವ ಜೀವನದಲ್ಲಿ ಎಷ್ಟೋ ಸವಾಲುಗಳು ಅನ್ನೋದು ಇರುತ್ತೆ. ಆ ಸವಾಲುಗಳನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ಈ ದೀಪಾರಾಧನೆ ಸಹಾಯ ಮಾಡುತ್ತೆ. ಜೀವನದಲ್ಲಿರುವ ಅಂಧಕಾರವನ್ನು ಓಡಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ದೀಪ ಹಚ್ಚಬೇಕು ಅಂತ ಹೇಳುವಂಥದ್ದು. ಸುಮಾರು ಒಂದು 5 ನಿಮಿಷ ನಾವು ದಿನದಲ್ಲಿ ತುಳಸಿ ಗಿಡದ ಹತ್ತಿರ ಯಾರು ಒಂದು ಪೂಜೆ ಮಾಡ್ತಾ ಇರಬಹುದು, ಅಥವಾ ನೀವು ಅಲ್ಲಿ ಸಮಯವನ್ನು ಯಾರು ಕಳೀತೀರೋ ಅವ್ರಿಗೆ ಆರೋಗ್ಯವಾಗಿ ಕೂಡ ಹಾಗೂ ನಮಗೆ ಆಧ್ಯಾತ್ಮಿಕವಾಗಿಯೂ ಕೂಡ ತುಂಬಾ ಸಹಾಯ ಮಾಡುವಂಥದ್ದು. ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಯಾವಾಗ ಮನುಷ್ಯನಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೋ ನಮಗೆ ಒಂದು ಬಲ ಅನ್ನೋದು ಬರುತ್ತೆ. ಏನೇ ಕಷ್ಟ ಬಂದರೂ ಕೂಡ ಕುಗ್ಗೋಗೋದಿಲ್ಲ, ನಾವು ಮುಂದೆ ಸಾಗ್ತೀವಿ. ಬರಲಿ, ಬರೋ ಕಷ್ಟ ಎಲ್ಲ ಬರಲಿ, ದೇವ್ರು ಇದ್ದಾನೆ ನಮಗೆ ಅಂತ ನಾವು ನಂಬುತ್ತೀವಿ. ಆದರೆ ನಾವು ಸೋತೋದಾಗ, ನೆಗೆಟಿವ್ ಅನ್ನೋದು ಜಾಸ್ತಿ ಆದಾಗ ಬೇರೆಯವರ ಮಾತುಗಳನ್ನು ಜಾಸ್ತಿ ಕೇಳೋದಕ್ಕೆ ಹೋಗಬೇಡಿ. ಬೇರೆಯವರು ಯಾರೂ ಅಷ್ಟೇ ಅಷ್ಟು ನಮ್ಮನ್ನು ಒಳ್ಳೆಯ ಒಂದು ವಿಚಾರಗಳಿಗೆ ತಗೊಂಡು ಹೋಗೋದಿಲ್ಲ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ನಮಗೆ ಒಳ್ಳೆಯದನ್ನು ಬಯಸುವಂಥವರು ಕೂಡ ನಮ್ಮ ಜೊತೆನೇ ಇರ್ತಾರೆ, ಆದರೆ ಕೆಟ್ಟದ್ದನ್ನು ಮಾತ್ರ ಹೆಜ್ಜೆ ಹೆಜ್ಜೆಗೂ ಬಯಸುವಂಥವರು ಜಾಸ್ತಿ ಇರ್ತಾರೆ. ಆದ ಕಾರಣ ನೀವು ಯಾರಿಗೂ ಅಷ್ಟೇ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ದಯವಿಟ್ಟು ನೀವು ಸ್ನಾನ ಮಾಡಿ ಆದರೆ ಮಾಡ್ಕೊಳ್ಳಿ. ಹೆಣ್ಮಕ್ಳು ನೋಡಿಕೊಂಡು ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ನೀವು ಸತತವಾಗಿ 5 ಗುರುವಾರಗಳು, ಸೆಂಟ್ರಲ್ಲಿ ಹೆಣ್ಮಕ್ಳಾದರೆ ಕೆಲವೊಂದು ಬಾರಿ ಸ್ಕಿಪ್ ಮಾಡಬೇಕಾಗುತ್ತೆ. ಅದನ್ನು ನೋಡಿಕೊಂಡು ಸ್ಕಿಪ್ ಮಾಡಿ ನೀವು ಮತ್ತೆ ಅದನ್ನು ಕಂಟಿನ್ಯೂ ಮಾಡಬಹುದು. ಬೇಗ ಕೋರಿಕೆಗಳು ನೆರವೇರುತ್ತೆ. ನೀವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಹಣಕಾಸು ಅನ್ನೋದು ಅಡ್ಜಸ್ಟ್ ಆಗುತ್ತೆ. ಈಗ ಎಷ್ಟೇ ಶ್ರೀಮಂತರಾದರೂ ಕೂಡ ಅವರವರ ತಕ್ಕಂತೆ ಅವರು ಸಾಲ ಮಾಡ್ಕೊಂಡಿರ್ತಾರೆ, ನೆಮ್ಮದಿ ಇರೋದಿಲ್ಲ. ಸಾಲಗಳನ್ನು ತೀರಿಸೋದಕ್ಕೆ ಮಾರ್ಗಗಳು ನಮಗೆ ಗೊತ್ತಾಗೋದಿಲ್ಲ. ನಾನು ಇದರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ, ಮೈತ್ರೇಯಿ ಮುಹೂರ್ತದ ಬಗ್ಗೆ ಕೂಡ ತಿಳಿಸಿದ್ದೆ. ಅದನ್ನು ಬಳಕೆ ಮಾಡಿಕೊಂಡಿದ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಅದನ್ನು ಎಷ್ಟೋ ಜನ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳೋದಿಲ್ಲ, ಮನೆಯಲ್ಲಿ ಗಂಡ ನಮ್ಮ ಮಾತು ಕೇಳೋದಿಲ್ಲ, ನೆಮ್ಮದಿಯ ಜೀವನ ನಮ್ಮದಾಗಿಲ್ಲ ಅಂತ ಅಂದ್ಕೊಂಡು ಒಳಗೊಳಗೇನೆ ಕೊರಗುತ್ತಾ ಇರ್ತಾರೆ. ಅಂಥವ್ರಿಗೆ ಗುರುವಾರ ಈ ದೀಪಾರಾಧನೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆ ಮನೆಗೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಬರುವಂಥದ್ದಾಗುತ್ತೆ. ಈ ದಿನ ಎಷ್ಟು ವಿಶೇಷತೆ ಇದೆ ನೋಡಿ. ಪ್ರಕೃತಿಯಲ್ಲೂ ಕೂಡ ತುಂಬಾ ನಮಗೆ ಶಕ್ತಿ ಇದೆ ಈ ದಿನ. ಹಾಗೆ ಕೋರಿಕೆಗಳು ಬಲವಾಗಿ ಕೇಳ್ಕೊಳ್ಳಿ. ಷಷ್ಠಿ ಇದೆ. ಇಷ್ಟೂ ನಮಗೆ ಒಂದೊಂದು ಸಾರಿ ಸಿಗೋದು ತುಂಬಾ ಕಷ್ಟ ಇರುತ್ತೆ. ಈ ಎರಡೂ ಶಕ್ತಿಗಳು ಒಂದತ್ರ ಕೂಡಿದಾಗ ಕೋರಿಕೆಗಳು ಬೇಗ ನೆರವೇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.